ನಮಸ್ಕಾರ, ನನ್ನ ಹೆಸರು ಸಂತೆಬೆನ್ನೂರು ಫೈಜ್ನಟ್ರಾಜ್. ನಮ್ಮದು ಮೂಲತಃ ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ಸಂತೆಬೆನ್ನೂರು. ಪುಸ್ತಕ ಮನೆಯವರು ಈ ಪುಸ್ತಕದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಟ್ಟಾಗ ಕಳಿಸಿಕೊಟ್ಟು ಇದು ಆಯ್ಕೆಯಾಗಿದೆ. ನಂದು ಈಗಾಗಲೇ 12 ಪುಸ್ತಕಗಳು ಬಂದಿದೆ. 13ನೇ ಪುಸ್ತಕ ಪುಸ್ತಕ ಮನೆಯಿಂದ ಬರ್ತಾ ಇರ್ತಕ್ಕಂಥದ್ದು ಭಾಳ ಸಂತೋಷ ತಂದಿದೆ. ನನ್ನ ಈ ಪುಸ್ತಕ ಕಣ್ಣ ಬಾಗಿಲಿಗೆ ಬಂದ ನೀರು, ನಾನು ಈ ಹಿಂದೆ ಬರೆದಿರ್ತಕ್ಕಂಥ ಅನೇಕ ಅತ್ಯುತ್ತಮ ಲೇಖನಗಳ ಸಂಕಲನ. ನಾನು ಸ್ವತಃ ಮಾಡಬೇಕಂತ ಹೊರಟಾಗ ಈ ಪುಸ್ತಕ ಮನೆಯಿಂದ ಒಂದು ಅವಕಾಶ ಸಿಕ್ತು. ಈ ಪುಸ್ತಕ ತುಂಬ ಚೆಂದ ಮೂಡಿ ಬಂದಿದೆ. ಈ ಲೇಖನಗಳು ನಾಡಿನಾದ್ಯಂತ ಈಗಾಗಲೇ ಅನೇಕ ಪತ್ರಿಕೆಗಳಲ್ಲಿ ಪ್ರಕಟ ಆಗಿರ್ತಕ್ಕಂಥದ್ದು. ಈ ಪುಸ್ತಕ ಪುಸ್ತಕ ಮನೆಯಿಂದ ಬಂದಿರತಕ್ಕಂಥ ನನಗೆ ಬಹಳ ಖುಷಿ ಕೊಟ್ಟಿದೆ. ಈ ಪುಸ್ತಕ ಜನಮಾನಸದಲ್ಲಿ ಉಳಿಯುತ್ತೆ ಮತ್ತು ಜನರೆಲ್ಲರಿಗೂ ಕೂಡ ತಲುಪುತ್ತೆ ಅನ್ನುವಂಥ ಭರವಸೆ ಇದೆ. ಈ ಮೂಲಕ ನಾನು PustakaMane ಈ ಕ್ರಿಯೇಟಿವ್ ಪುಸ್ತಕಕ್ಕೆ ತುಂಬ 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 ಆಭಾರಿಯಾಗಿದ್ದೇನೆ. ಧನ್ಯವಾದಗಳು.